ನೀ ಸಮುದ್ರದಾನ ಮುತ್ತ ಮೂಗಿಗೆ ಹಾಕಿದಿ ಒಂದ ನತ್ತ, ನೀ ಸಮುದ್ರದಾನ ಮುತ್ತ ಮೂಗಿಗೆ ಹಾಕಿದಿ ಒಂದ ನತ್ತ. ಕೋಳಿ ಹಂಗ ಹೊಳಸತ್ತೀನಿ ಕತ್ತ, ನನ್ನ ಮುಂದ ನಡೆಸ ಬ್ಯಾಡ ಗತ್ತ. ಕೋಳಿ ಹಂಗ ಹೊಳಸತ್ತೀನಿ ನತ್ತ, ನನ್ನ ಮುಂದ ಮಾಡಬ್ಯಾಡ ನೀ ಗತ್ತ. ಏ ಹೊಡಿ ಒಂಬತ್ತ ಹೊಡಿ ಒಂಬತ್ತ
ಹೊಡಿವ
ಹೊಡಿ ಒಂಬತ್ತ ಕುಡಿಸರ ಬತ್ತ, ನಕರ ಮಾಡಬೇಡ ನನ್ನ ಮುಂದ ನೆತ್ತ. ಕರಿ ಹರದಂಗ ಏ ಕರಿ ಹರದಂಗ ಏ ಕರಿ ಹರದಂಗ ಎತ್ತ, ಹಾಡ ಬರ್ದ ಹೇಳವರ ಸೀತ. ಕರಿ ಹರದಂಗ ಎತ್ತ, ಹಾಡ ಬರ್ದ ಹೇಳವರ ಸೀತ.
ಹೌದಾ?
ಇದ್ರಾಗ ಯಾರ ಹಾಡ ಬರ್ದಾರ ಅವ್ರ ಹೆಸರು ಮೊದಲ ಇದ್ರಾಗ ಹಾಡ್ನಾಗ ಐತ್ ನೋಡ, ಹೌದಿಲ್ಲ?
ಹಾಡು ಹಾಡು ಹೆಸರು ಹೇಳಿ ಹಾಡುದು.
ಅದಕ್ಕೆ ಇರ್ಲಿ, ಯಾಕಂದ್ರ ಒಳ್ಳೆ ಕಲಾವಿದರದಾರು, ಅವ್ರಿಗೇನು ಸುಮಾರು ಅನ್ನಕ್ ಬರಂಗಿಲ್ಲ.
ಅದಾರಿಪ್ಪ. ಹಾ ಹಾ
ಆದ್ರ ಸ್ವಲ್ಪ ಅಲ್ಲೇ ಇನ್ನೊಂದ್ ಸ್ವಲ್ಪ ಅಲ್ಲೇ ಹಿಂದೆ, ಯಾಕಂದ್ರೆ ದೀಪದ ಬುಡಕ ಕತ್ತಂದಾಗ ನಿಮ್ಮ ಒಳಗನ ಇರ್ತೈತಿ ವಿಚಾರ, ಏನು ಮಾತಾಡ್ಕೊಂಡು ವಿಚಾರ ಮಾಡಿ, ಹೌದಿಲ್ಲ?
ಬಿಡ್ರಿ ಇನ್ನೊಂದ. ಹಾ ಹಾ
ಅದಕ್ಕೆ ಬಹಳ ಹಾಡಿ ಬಹಳ ಮಾತಾಡ್ತೀವಿ, ಜೀವದ ಅವಶ್ಯಕತೆ ಇಲ್ಲ.
ಇಲ್ಲ.
ಇನ್ಯಾರು ಕ್ಯಾಲಿಯನ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರು ಚಾನ್ಸ್ ಕೊಂಡು ಮುಂದೆ ಪಳಕ್ ಬಂದು ನಾವು ಮಾತಾಡ್ತಕ್ಕಂಥ ಮಾತಿಗೆ ಏನೇನು ಮಾತಾಡ್ತಾರಂತಕ್ಕಂಥ ಭರವಸೆ ಇಟ್ಟ ಮತ್ತೆ ಮುಂದೆ ನಂಬರ್ ಹತ್ತು.
ಹೌದು. ಹಾ ಹಾ ಹತ್ತು ಓಕೆ.
ನಮ್ಮ ಸರ್ಜೋಡಿ ಹಾಲಿಗೆ ಬಂದಿರತಕ್ಕಂಥ ಕಲಾವಿದರೊಳಗೆ ಮಾತಾಡಲಿಕ್ಕೆ ಬಂದಿರತಕ್ಕಂಥ ತಪ್ಸಿ ಗ್ರಾಮದ ಸಿದ್ದು ಸರ್ ಅವರು ಕೆಲವೊಂದು ವಿಷಯಗಳನ್ನ ನಮಗೆ ಮಾತಾಡಿ ಹೋಗಿದಾಗ್ಯದ, ಹೌದಿಲ್ಲ?
ಏನ್ ಹೇಳ್ತಾರಿಪ್ಪ? ಹೋಗ್ಯಾರಿಪ್ಪ. ಹೌದ.
ಹೇಳಿದವರು ಬಹಳ ಮಾರ್ಮಿಕವಾಗಿ ಆ ಹೆಣ್ಣು ಅಂತಕ್ಕಂಥದ್ದು ಹೆಚ್ಚೈತಿ ಅಂತಕ್ಕಂಥ ಮಾತನ್ನ ಹೇಳಿದ್ರು, ಹೌದಿಲ್ಲ?
ಏನಂತಾರಿಪ್ಪ? ಹೇಳ್ಯಾರಿಪ್ಪ ಮಾತಾ. ಹೌದಾ?
ನಾ ಪ್ರಥಮದಲ್ಲಿ ಒಂದು ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣ ಗಣಪತಿಯನ್ನು ಪೂಜೆ ಮಾಡ್ಕೊಂಡಿದ್ದೀವಿ, ಹೌದಿಲ್ಲ?
ಹೌದು. ಹಾ ಹಾ
ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕನ ಪೂಜೆ ಮಾಡ್ಕೊಂಡ್ರ ಬಂದಿರತಕ್ಕಂಥ ವಿಘ್ನಗಳ ಬಂದಿರತಕ್ಕಂಥ ಕಷ್ಟಗಳ ಪರಿಹಾರ ಆಗ್ತಾವು.
ಹೌದು.
ಮಕ್ಕಳೆಲ್ಲರೂ ಮಕ್ಕಳ ಕೊಡ್ತಾನೋ, ಬಡವರಿಗೆ ಭಾಗ್ಯ ಕೊಡ್ತಾನೋ.
ಹಾ ಹಾ
ಅವನು ಪೂಜೆ ಮಾಡ್ಕೊಂಡ ಕಾಲಕ್ಕ ಅವ್ರಿಗೆ ಏನು ಸಮಸ್ಯೆ ಆಗೈತೆ ಅಂದ್ರ
ಹಾ ಯಾನಾಗೈತ್ರಿಪ್ಪ ಸಂಶಯ?
ಅದಕ್ಕ ಕಾಡುವಣ್ಣ ಮನುಷ್ಯಾಗ ಸಂಶಯ ಬರುಕಿದ್ರ ಮೊದಲು ಸಟಕ್ನ ಸಾವು ಬರ್ಬೇಕತ್ತ.
ಯಾನೈತ್ರಿಪ್ಪ? ಹಾ ಹಾ ಪಟಕನ ಸಾ ಬರಿಬೇಕ್ರಿಪ್ಪ, ಸಂಶಯ ಬರಬಾರ್ದು.
ಸಂಶಯ ಸಂಸಾರ ಹಾಳು ಮಾಡ್ತದ.
ಏ ಮಾಡ್ತದ್ರಿಪ್ಪ.
ಸಂಸಾರ ಅಟ್ಟ ಅಲ್ಲ, ಸಂಸ್ಥಾನ ಮೊದಲಾಗಿ ಹಾಳಾಗ್ಯಾವು, ಹೌದಿಲ್ಲ?
ಹಾ ಹೌದಾ?
ಅದಕ್ಕೆ ಅವ್ರ ಸಂಶಯ ನಿವಾರಣೆ ಮಾಡ್ಬೇಕಾಗ್ಯದ.
ಹೌದಾ?
ನಾವು ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಸ್ತೋತ್ರವನ್ನು ಮಾಡ್ಕೊಳ್ಳಂತ್ಲೇ ಮಾದೇವನ ಮುಖದಿಂದ ಮುಖ ಅಂದ್ರ ಮುಖದೊಳಗ ಕಣ್ಣೈತಿ, ಮೂಗೈತಿ, ಬಾಯಿ ಐತಿ, ಕಿವಿ ಐತಿ.
ಹಾ ಹಾ ಹೌದು
ಇದ್ರಾಗ ಎಲ್ಲಿ ಹುಟ್ಟಿದ ಇದು ಶರೀರ ಐತಿ. ಶರೀರ ಅಂದ್ರ ಹೆಣ್ಣ,
ಹೌದು.
ಹೌದಿಲ್ಲ?
ಹಾ
ಏನು ತೆಗೆದ್ರಿ, ಎಲ್ಲಿದ್ದೀರಿ ಇನ್ನ ಸರ, ಹೌದಿಲ್ಲ?
ಲೆಕ್ಕ ದೂರ ಇದ್ದಾರಿ ಹೌದ. ಹಾ ಹಾ
ಒಟ್ಟ ಇವತ್ತು ಬಸಿಡೋಣಿ ಗ್ರಾಮದೊಳಗ ಇಲ್ಲೇನು ಸಭಾ ಹಾಲಿನಂತ ಸಭಾ ಕುಡಿಯದ.
ಗ್ರಾಮದೊಳಗ ಏ ಕೂಡ್ಯಾರಿಪ್ಪ.
ಇವತ್ತ ಹೂ ಮಾರ್ಕೊಂಡು ಹೋಗೋ ಜಾಗದಾಗ ಹುಲ್ಲು ಮಾರ್ಕೊಂಡು ಹೋಗೋದಾಗಬಾರ್ದು.
ಆಗ್ಬಾರ್ದ್ರಿಪ್ಪ.
ಹೌದಿಲ್ಲ?
ಹೌದು.
ನೋಡು, ಬಾಯಿ ಅಂದ್ರೆ ಮುಖದೊಳಗ ಕಣ್ಣೈತಿ, ಬಾಯಿ ಐತಿ, ಕಿವಿ ಐತಿ,
ಏ ಎಲ್ಲಾ ತರ ಐತ್ರಿಪ್ಪ.
ಈ ಎಲ್ಲ ಐತಿ. ಶರೀರ ಅಂದ್ರ ಹೆಣ್ಣ, ಈ ಶರೀರದೊಳಗ ಹುಟ್ಟ್ಯಾಳ ಪರಮಾತ್ಮ, ಮುಖದಿಂದ ಹುಟ್ಟ್ಯಾ ಅಂತ ಹೇಳ್ತೀರಿ.
ಹಾ
ಏನ್ ಕಣ್ಣಾಗ ಹುಟ್ಟಿದೋ, ಮೂಗ್ನ್ಯಾಗ ಹುಟ್ಟಿದೋ, ಬಾಯಾಗ ಹುಟ್ಟಿದೋ?
ಕೇಳಿಪ್ಪ ಮಾತ.
ಹೌದಿಲ್ಲ?
ಹೌದು.
ನೀವು ಯಾಕಂತ ಕೇಳಿದ್ರ ಆ ಮುನ್ಸಿಪಾಲ್ಟಿಯಾಗ ಮಾತಾಡ್ಬೇಡ್ರಿ, ಏನಿದ್ರು ಕೇಂದ್ರದಾಗ ಮಾತಾಡ್ರಿ.
ಯಾಕ್ರಿಪ್ಪ? ಕೇಂದ್ರದಾಗ ಮಾತಾಡ್ರಿ. ಮುನ್ಸಿಪಾಲ್ಟಿಯಾಗ ಆಡುದಿಲ್ಲ, ಲೈಟ್ ಇದ್ದಿರಂಗಿಲ್ಲ.
ಹೌದಿಲ್ಲ?
ಹೌದ.
ಪುರಾಣ ನೀವು ಬರ್ದಿಲ್ಲ, ನಿಮ್ಮ ಅವ್ವಗಳು ಬರ್ದಿಲ್ಲ, ನಿಮ್ಮ ಆಯುಗಳು ಬರ್ದಿಲ್ಲ.
ಏ ಬರ್ದಿಲ್ಲ ಬರ್ದಿಲ್ಲ.
ಹೌದಿಲ್ಲ?
ಹೌದ.
ನಮ್ಮಪ್ಪ ವೇದ ವ್ಯಾಸ ಪುರಾಣ ಬರ್ದಿಟ್ಟಾನ.
ಬರ್ದಾಡ್ರಿಪ್ಪ.
ಹೌದಿಲ್ಲ?
ಹೌದ ಹೌದ.
ವೇದ ವ್ಯಾಸ ಹದಿನೆಂಟು ಪುರಾಣ ಬರ್ದಾನು.
ಹೌದು ಹೌದು.
ಆ ವಾಲ್ಮೀಕಿ ಋಷಿ ರಾಮಾಯಣ ಬರ್ದಾನು.
ಹಾ
ಭಾರತದ ಸಂವಿಧಾನ ಬರ್ದಾನ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೌದ.
ನಿಮ್ಮವ್ರ ಏನಿಲ್ಲ, ನೀವು ಹಂಗ ಹೆಬ್ಬಾರ್ ಸಹಿ ಮಾಡ ಗೃಹಲಕ್ಷ್ಮಿ ರೊಕ್ಕ ಬಂದಾಗ ನೋಡಿ ನಮ್ಮ ಒಂದ್ ಎರಡ್ ಸಾವಿರ ಅನ್ನೋದು,
ಅಲ್ಲೇ ಹಾ ಚೆಕ್ ಮಾಡ್ರಿಪ್ಪ, ತಗೋರಿ ಆಧಾರ್ ಕಾರ್ಡ್.
ಎರಡ್ ಸಾವಿರ ಬಂದಂದ್ರ ನೋಡಂಗಿಲ್ಲ ಇವ್ರ ಸುದ್ದಿ.
ಜಿಗದಾಡ್ತಾರ ಮನ್ಯಾಗ.
ಹೌದಿಲ್ಲ?
ಅಯ್ಯ ನನ್ ರೊಕ್ಕ ಬಂದವ.
ಈ ಕಂಪನಿ ನಾವ್ ಹೆಚ್ಚಾಕಿ ಹೇಳಕ್ ಬಂದೀರಿ.
ಹೌದಾ?
ಅಲ್ಲ, ಶರೀರ ಅಂದ್ರ ಹೆಣ್ಣಂತ ಹೇಳಿದೆ, ಹೌದು, ಎಲ್ಲರೂ ಒಪ್ಕೊಳ್ಳುವಂತ ಮಾತು.
ಹಾ. ಏ ಬರಬರ ಅದ.
ಹೌದಿಲ್ಲ?
ಹೌದು.
ಶರೀರ ಅಂದ್ರ ಹೆಣ್ಣ, ನೀ ಅಂದಂಗ ಹೇಳುನು.
ಹೌದ. ಹೇಳುದಲ್ಲ.
ಹೌದಿಲ್ಲ?
ಹೌದು.
ಶರೀರ ಅಂದ್ರೆ ಜಗತ್ತಿಗೆ ಎಲ್ಲರಿಗೂ ಗೊತ್ತು ಹೆಣ್ಣ ಅಂತಕ್ಕಂಥದ್ದು.
ಹೌದು.
ಹೌದಿಲ್ಲ?
ಹಾ.
ಅದರ ಒಳಗೆ ಒಬ್ಬ ನಮ್ಮ ಅಪ್ಪ ಅದಾನ
ಹೌದಾ?
ನೋಡ, ಹದಿನೆಂಟು ಪುರಾಣದೊಳಗೆ ಬರ್ದಿಟ್ಟಾರ.
ಅದಾನ್ರಿಪ್ಪ. ಏನಂತ?
ಪರಮಾತ್ಮ ಕಣ್ಣಿಲೆ ನೋಡ್ತಂದ್ರ ಕಾಣಂಗಿಲ್ಲ, ಕಿವಿಗೆ ಕೇಳಂಗಿಲ್ಲ, ಬುದ್ಧಿಗೆ ನೆಲಕಂಗಿಲ್ಲ, ಹಿಡ್ಕೋತಂದ್ರ ಸಿಗಂಗಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು.
ಅಂತ ಹಂಗ ಹಂಗ ನಮ್ಮ ಅಪ್ಪದಾನ.
ಕೇಳ್ರಿ ಸಿದ್ದು ಸರ್.
ಒಟ್ಟ ಕಣ್ಣಿಗೆ ಕಾಣ್ತಾರಂದ್ರ ಕಾಣಂಗಿಲ್ಲ, ಹಿಡ್ಕೋತಂದ್ರ ಸಿಗಂಗಿಲ್ಲ, ಬುದ್ಧಿಗೆ ನೆಲಕಲ್ಲದ ಜೀವಿ ಅಂದ್ರ ಪರಮಾತ್ಮ ಅಂತೇಳಿ ಪುರಾಣದೊಳಗೆ ಬರ್ದಿಟ್ಟಾರ.
ಹಾ ಹಾ. ಇಟ್ಟಾರ ಇಟ್ಟಾರಿಪ್ಪ.
ಹೌದಿಲ್ಲ?
ಹೌದ.
ಅದಕ್ಕ ಆ ಶರೀರದೊಳಗ ನಮ್ಮಪ್ಪ ಜೀವಾತ್ಮ ಆತ್ಮ ರಾಮ ಪರಮಾತ್ಮ ಅದಾನಂತೇಳಿ ನಿನಗ ಶರೀರ ಅಂದಾರ.
ಏನಾಯ್ತ್ರಿಪ್ಪ? ಹೇಳಿ ಅಂದಾರ ಅಂದಾರ.
ಹೌದಿಲ್ರಿ?
ಹೌದು.
ಆತ್ಮ ಒಳಗದಾನಂತೇಳಿ ಶರೀರ ಅಂದಾರ.
ಹೌದು.
ಆತ್ಮ ಪರಮಾತ್ಮ ನಮ್ಮಪ್ಪ ಬಿಟ್ಟು ಹೋದಂದ್ರ
ಅದಕ್ಕೇನಂತಾರ?
ಏನತ್ತಾರು?
ಅವ್ರು ಹೇಳ್ತಾರ ಬಂದ.
ಏನು ಎಲ್ಲರಿಗೂ ಗೊತ್ತಿದ್ದ ಮಾತೈತಿ, ಹೆಣ ಅತ್ತಾರ.
ಅದಾರಿಪ್ಪ.
ಹೌದಿಲ್ಲ?
ಹೌದು.
ನಮ್ಮಪ್ಪ ಬಿಟ್ಟು ಹೋದ ಒಟ್ಟ ಗಡಬಡಿಸಿ ಫೋನ್ ಹಚ್ಚದ, ಏ ಬಿಗ್ರಿ ಫೋನ್ ಹಚ್ಚ ಪಟ್ನ ಒಂಬತ್ತು ಗಂಟೆ ಕಣಕ ಬಾ ಅಂತ ಹೇಳು, ದೌಡ ಏನ್ ಮಾಡೋದೈತಿ.
ಅಂದ್ರ ಹಾ ಹಾ ಲೇಟ್ ಮಾಡಂಗಿಲ್ಲ, ಪಟ್ನ ಬಾ ಹೇಳ.
ಹೌದಿಲ್ಲ?
ವಾತ ಕಡಂಗಿಲ್ಲ.
ಒಂದು ಟೇಲರ್ ಕಟ್ಟಿಗೆ ಯಾರ ತೋರ್ದು,
ಒಂದ್ ನಾಲ್ಕು ಲೀಟರ್ ಸುಮ್ಮನೆ ನೀರು ತರೋದು,
ಇಲ್ಲ ಅಂದ್ರೆ ದೊಡ್ಡ ಜೆ ಸಿ ಬಿ ತಂದ.
ಮುಚ್ಚಿ ಬಿಡುದು.
ಹೌದಿಲ್ಲ?
ಹೌದಾ?
ನಮ್ಮಪ್ಪ ಅದಾನಂತೇಳಿ ನಿನ್ನ ಶರೀರಕ್ಕೆ ಕಿಮ್ಮತ್ತೈತಿ.
ಆಯ್ತು ಆಯ್ತ್ರಿಪ್ಪ.
ನಮ್ಮಪ್ಪ ಜರ್ ಗರ್ತ ಬಿಟ್ಟು ಹೋದ್ರೆ ಎಳೆದು ತೊಳೆದ ನಿನ್ನ ಇದಕ್ಕೆ ಕುಂಡಿಸ್ತಾರ ಮತ್.
ಗಾಡಿಯ ಕುಣಿಸೋದು ಒಂಬತ್ತೆ.
ಹೌದಿಲ್ಲ?
ಹೌದು.
ಯಾಕಂತ ಕೇಳಿದ್ರ ಶರೀರದೊಳಗ ಅಷ್ಟು ಶರೀರ ಎಲ್ಲ ಹೆಣ್ಣ ಹಿಂಗಲ್ಲ.
ಯಾಕ್ರಿಪ್ಪ? ಹಾ
ಶರೀರದೊಳಗೆ ಏನು ಬೆಳವಣಿಗೆ ಆಗ್ತಾ ನೋಡು, ಎಲ್ಲ ಗಂಡಿನ ವಂಶತೆ ಬರ್ದಿಟ್ಟಾರ.
ಹೌದು ಹೌದು. ಎಟ್ಟಾರಿಪ್ಪ?
ಕೂದಲ ಗಂಡ, ಒಳಗ ಬೆಳಿತಕ್ಕಂತ ಎಲುಬ ಗಂಡ, ಹೌದಿಲ್ಲ?
ಆದ್ರಿಪ್ಪ. ಐದೈತ್ರಿಪ್ಪ. ಹೌದಾ?
ಇಂದ್ರಿಯ ಅಂತಕ್ಕಂಥದ್ದು ಬೀಜ ಅಂದ್ರ ಗಂಡ.
ಹೌದಾ?
ಇವೆಲ್ಲ ನಮ್ಮ ಅಪ್ಪನೂ ಅದಾವ, ಹೌದಿಲ್ಲ?
ಅದಾವ್ರಿಪ್ಪ. ಹೌದಾ?
ಒಂದು ಮಾತು ಕೇಳ್ತ ನಾನು ಇಲ್ಲಿ ಇವತ್ತು ಒಟ್ಟ ಬಹಳ ಮಾತಾಡಂಗಿಲ್ಲ ಜನ್ಗೆ ಹುಡುಗನ ತಗದ.
ಏನ್ರಿಪ್ಪ?
ಶರೀರ ಇಲ್ಲಾರ್ದ ಆತ್ಮ ಯಾವ್ದೈತಿ ಜೀವಂತ ಅಂತೇಳಿ ನಾ ಹೇಳ್ತನ.
ಹೇಳ್ತೀರಿಪ್ಪ.
ಮುಂದಿನ ಪಾಳಕ್ ಬಂದ ಆತ್ಮ ಇಲ್ಲಾರ್ದ ಯಾವ ಶರೀರ ಬದುಕೈತಿ ಸದ್ಯಕ್ಕ ಹೇಳು,
ಹೇಳ್ರಿ ಸಿದ್ದು ಸರ್.
ಹೌದಿಲ್ಲ?
ಹೌದು.
ನೋಡ, ಈ ಸದ್ಯಕ್ಕ ಒಂದು ಬೆಂಕಿ ಉರಿತದ ಅಗ್ನಿದೇವ, ಈ ಕಡೆ ಇರ್ಲಿ ಚಿತ್ತ, ಅಗ್ನಿದೇವ ಉರಿತಾನ, ಹೌದಿಲ್ಲ?
ಹಾ. ಹೋ. ಉರಿತಾನ್ರಿಪ್ಪ. ಹೌದಾ?
ಅಗ್ನಿಗೆ ಅಂದ್ರೆ ಬೆಂಕಿಗೆ ಅವ ಅಗ್ನಿದೇವ ತರ, ಅದಕ್ಕೆ ಶರೀರ ಇಲ್ಲ, ಹೌದಿಲ್ಲ?
ಇಲ್ಲರಿಪ್ಪ. ಹೌದಾ?
ಶರೀರ ಇಲ್ಲ ಬೆಂಕಿಗೆ ಅವಂಗ ಅಗ್ನಿದೇವ ಅಂದಾರ. ಅಗ್ನಿದೇವ ಇಲ್ಲಾರ್ದ ಈ ಸದ್ಯಕ್ಕ ಎಲ್ಲಾರು ಒಲಿ ಹೊತ್ಲಾರ್ದ ನಾವ್ ಒಂದ್ ತುತ್ತು ಅನ್ನ ಕಾಣಂಗಿಲ್ಲ.
ಕಾಣುವುದ.
ಅವ ಅದಾನತ್ತೇಳಿ ನಾವು ದಿವ್ಸ ದಿವ್ಸ ಅನ್ನ ಉತ್ತೀವಿ, ಕಮ್ಗ ನೀರು ಕಾಸ್ಕೊಂಡು ಜಳಕ ಮಾಡಿ ಕಮ್ಗ ಅರಿವಿ ಹಾಕೊಂಡ್ ತಿರ್ಗಾಡ್ತೀವಿ.
ಹೌದು. ಹಾ ಹಾ ಈಗ ಮೈ ಹಾರ ತಡಪಾತೀವಿ.
ಶರೀರ ಇಲ್ಲಾರ್ದ ಪರ ಯಾವದ ಅಗ್ನಿದೇವನ ನಾ ಬೆಳೆಸೀನಿ.
ಹೌದು.
ಆತ್ಮ ಇಲ್ಲಾರ್ದ ಮುಂದಿನ ಪಳಕ್ ಬಂದು ನಿನ್ನ ಶರೀರದೊಳಗ ನಮ್ಮ ಅಪ್ಪನ ಆತ್ಮ ಇಲ್ಲಾರ್ದ ಇಂಥವ್ರ ಆಧಾರ ನಿಮ್ಮ ಹೆಣ್ಮಕ್ಳು ಯಾರಾದ್ರೂ ಮುಂದಿನ ಪಳಕ್ ಬಂದು ಹೇಳು, ಹೌದಿಲ್ಲ?
ಹಾ ಹಾ. ಹೇಳ್ತಾರಿಪ್ಪ. ಹೌದ.
ಅದಕ್ಕೆ ಬಹಳ ಮಾತಾಡಿ ದೈವಿಕ ಜೋಗ ಅಂತ ಅವಶ್ಯಕತೆ ಇಲ್ಲ, ಹೌದಿಲ್ಲ?
ಇಲ್ಲ. ಹೌದ.
ಯಾಕಂತ ಕೇಳಿದ್ರ ಇನ್ನು ನಮ್ಮ ಬಾಯಿಯವರು ಕೆಲವೊಂದು ಮಾತು ಮಾತಾಡಿದ್ರು, ಹೌದಿಲ್ಲ?
ಯಾಕ್ರಿಪ್ಪ? ಏ ಮಾತಾಡ್ಯಾರಿಪ್ಪ. ಹೌದ.
ಕೂಡಿರ್ತಕ್ಕಂಥ ತಂದೆಗಳೆಲ್ಲ ನನಗ ಅಪ್ಪಿದ್ದಂಗ, ತಾಯಿಗಳೆಲ್ಲ ಅವಿದ್ದಂಗ, ನಾನು ನಿನಗೆ ಜಂಬಿಗೆ ಹುಡುಗ ಮಾಡ್ಕೊಂಡ ಗಂಡಿದ್ದಂಗ, ಹೌದಿಲ್ಲ?
ಹೌದ. ಇದ್ದಂಗ. ಹೌದ.
ಅತ್ತಿಗೂ ದೇವರತ್ತ ಕರಿತಾರ, ಮಾವು ದೇವರತ್ತ ಕರಿತಾರ, ಮಾಡ್ಕೊಂಡ ಗಂಡಗೂ ದೇವರತ್ತ ಕರಿತಾರ.
ಏ ಕರಿತಾರಿಪ್ಪ.
ಮತ್ ನೀ ಹ್ಯಾಂತ್ಯಾಗ ಬಂದಿ, ನಿನಗೆ ಯಾರ ದೇವರತ್ತ ಕರೆದಾರೋ ಇಲ್ಲ ಅಂದ ಕಾಲಕ್ಕ ಹೇಳಿದ್ರವ್ರು, ನೀ ಊಟ ಕೂತ ಟೈಮ್ದಾಗ ನಿನಗ ಊಟ ತಂದು ಹಾಕಿ ನೀ ಉಂಡು ಬಿಟ್ಟಿರ್ತಕ್ಕಂಥ ಹೆಂಜಲ ತಿಂದು ನೀನ್ ನೀಡುವಂತ ಟೈಮ್ದೊಳಗ ಎರಡನೇ ತಾಯಾಗಿನಿ.
ಏನ್ ಹೇಳ್ತಾರಿಪ್ಪ? ಏನಂತ? ಹಾ ಹಾ. ಎಂದು. ಹೌದ.
ಮತ್ತೆ ಯಾಡ್ಯಾಕಲ್ಲೇ
ಏ ಅಲ್ಲಿ ಡಬಲ್ ಡಬಲ್ ಅದ.
ಎರಡನೇ ತಾಯಾಕಂತ
ಹಾ ಹಾ.
ತಾಯಿ ತಾಯಿ, ತಂದೆ ತಂದೆ,
ಹೌದು. ಹೆಂಗೋ ನಾಗೋಣ ಗೊತ್ತಾಗಲ್ಲ.
ಹೌದಿಲ್ಲ? ಎರಡನೇ ತಾಯಿ ಅಂತ ಬರಬಾರ್ದು.
ಹೌದಾ?
ಮಾಡ್ಕೊಂಡು ಹೆಂಡತಿ ಗಂಡಗ ತಾಯಿಗಳ ಯಾವ್ದಾರ ಪುರಾಣದಾಗ ತಂದ್ರ ಮುಂದೆ ಪಾಕ್ ತಂದು ತೋರಿಸ್ತಾ ಇವಾಗ.
ಹೌದಾ?
ಮಾಡ್ಕೊಂಡ್ ಮಾಡ್ಕೊಂಡು ಹೆಂಡತಿನ ತಾಯಿಗಳನ್ನಾಗಿತ್ತರ ತೋರ್ಸ, ಹೌದಿಲ್ಲ?
ಹ್ಯಾಡ್ದಂದ್ರೆ ದಾಯಕಾಳು ಹಸನ್ಯಾ. ಹಾ.
ಬೇಕಾದ್ರೆ ನಾ ಹೇಳ್ತೀನಿ ಕೇಳ.
ಹೆಂಗ್ರಿಪ್ಪ?
ಮಾಡ್ಕೊಂಡಿರ್ತಕ್ಕಂತ ಗಂಡಂದ್ರ ಹೆಣ್ಣು ಮಕ್ಕಳಿಗೆ ತಂದೆ ಆಗ್ಯಾನ, ತಾಯಿ ಆಗ್ಯಾನ, ಬಂಧು ಆಗ್ಯಾನ, ಬಳಗ ಆಗ್ಯಾನ.
ಹೌದು ಹೌದು.
ಹೊರ.
ಹಳ್ಳಿ ಅವ ದೇವ್ರನು ಅವ ಆಗ್ಯಾನ.
ಹೌದಾ?
ಇದು ಯಾರಿಗೆ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ.
ಯಾರಿಗಿರಿಪ್ಪ? ಹೌದು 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 ಹೌದು.
ಹೌದಿಲ್ಲ? ಗಂಡನ ಹೊರತ ಅನ್ಯ ದೇವರಿಲ್ಲ.
ಹಾ ಹಾ.
ಜಗತ್ತಿನೊಳಗ ಗಂಡ ಮಕ್ಕಳಿಗೆಲ್ಲ ಗುರುನೇ ದೇವರ.
ದೇವರ.
ಜಗತ್ತಿನೊಳಗ ಗಂಡ ಮಕ್ಕಳಿಗೆಲ್ಲ ಗುರು ದೇವರ, ಹೆಣ್ಣು ಮಕ್ಕಳಿಗೆಲ್ಲ ಗಂಡ ದೇವರ.
ತಾ ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಯಾಕಂತ ಕೇಳಿದ್ರೆ ಇರ್ಲಿ, ಆ ಬಹಳ ಮಾತಾಡಿ ವಜ್ಜೆಗುವಂತ ಅವಶ್ಯಕತೆ ಇಲ್ಲ.
ಹಾ ಹಾ. ಇಲ್ಲ.
ಆ ಹಿಂದ ಆಡ್ತಕ್ಕಂತ ಅಣ್ಣ ಒಂದು ದಾಟಿ ಹಾಡಿದವರು.
ಏನ್ರಿಪ್ಪ ದಾಟಿ?
ಹತ್ತಿ ಚಿಲ್ಲಿ ಪ್ಲಾಟ ಮಾಡಿ ಹೊಂಟಿ ಟಾಟ.
ಹಾ ಹಾ ಯಾರು ಮಾಡಿರ್ ಟಾಟಾ?
ಅವ್ರಿಗೆ ಗೊತ್ತಪ್ಪ ಯಾರು ಮಾಡ್ಯಾರು.
ಯಾರ್ ಹಾಡೋದು, ಯಾರ್ ಟಾಟಾ ಮಾಡೋದು?
ಹೌದಿಲ್ಲ? ನೋಡ್ರಿ, ಜನರಿಗೆ ಮನರಂಜನೆ ಆಗಾಕ ಹಾಡಿರ್, ನಾ ಏನ್ ಬ್ಯಾಡ ಅನ್ನಲ್ಲ ನೀವು.
ಹಾ, ಬರಬರಿ ಅದ.
ಜಾನಪದ ಯಾಕೆ ಹಾಡಿರ್ತ ತಕರಾರು ಮಾಡಲ್ಲ.
ಇಲ್ಲ ಇಲ್ಲ.
ಜಾನಪದ ಹಾಡ್ರಿ, ಜಾನಪದ ಹಾಡಕ್ ನಾ ಬ್ಯಾಡ ಅನ್ನಲ್ಲ.
ಇಲ್ಲ ಇಲ್ಲ.
ಹೌದಿಲ್ಲ?
ಹೌದ.
ಆದ್ರ ಅಲ್ಲಿ ಒಂದು ಹೆಂಗತಿ ವಿಚಾರತೆ ಕೇಳಿದ್ರ ಅದು ಹೆಂಗಿರ್ತದ ಹಂಗ ಹಾಡಿದ್ರೆ ಜನರಿಗೆ ಗೊತ್ತಾಗತ್ತೆ.
ಹೆಂಗೈತ್ರಿಪ್ಪ? ಏ ಬರೋಬರಿ ಹಾಡ್ರೆ ಗೊತ್ತಕ್ಕಲ್ಲ.
ಹೌದಿಲ್ಲ?
ಹೌದ.
ಹತ್ತಿ ಚಿಲ್ಲಿ ಪಾಠ ಮಾಡಿ ಹೊಂಟಿ ಟಾಟ ನಿಮ್ಮಪ್ಪ ನನಗ ಮಾಡ್ಸ್ಯಾನ ಮಾಟ ಅಂತ.
ಹಾ, ಏನಂತ ಮಾಡ್ಸಿದ್ದ?
ನಾವ್ ಮಾಟದಾರ್ತು ಅಲ್ಲಪ್ಪ ಯವ್ವ ಜಗದಂಬಿ.
ಹೌದು ಹೌದು.
ಹಿಂದ ಹಿಂದಿನಾಗ ಹೇಳ್ತೀನಿ ಮಾತ ಜಗದಂಬೆ ಯಾಕೆ, ಯಾಕಂದ್ರ ಎಲ್ಲಾರು ಹೆಣ್ಮಕ್ಳಿದ್ದಂಗ ಅವ್ರ ಇದ್ದ.
ಹಾ ಹಾ.
ಹೌದಿಲ್ಲ?
ಹೌದ.
ಮಾಟದಾರ್ತು ನಾವು ಗಂಡ್ಮಕ್ಳಲ್ಲ.
ಅಲ್ಲ ಅಲ್ಲ.
ನೀವ ನೋಡ ಒಟ್ಟ ಹಿಂಗ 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 ಇದ್ರಾಗ ಮುಚ್ಕೊಂಡ್ ಹೋಗು ಸೆರಗನ್ಯಾಗ ಮೂರ್ ದಾರಿ ತಲೆ ಹಿಂಗ ಹೋಗೋದ್ ಕೆಸಿನ ಮತ್ತೆ ಹಿಂಗ್ ಮಾಡ್ಬಾರ್ದು ಹಿಂಗ.
ಹಾ ಹಾ, ಪಟಕ್ನಾಗ ಹೋಗೋದು ಬರ್ದಲ್ಲೇ. ಹಾ, ಲಟಿಕೆ ಮುರಿದು ಚಿಟಿಕೆ ಮುರಿದು.
ಹೌದಿಲ್ಲ?
ಹೌದ.
ಅದಕ್ಕ
ಹಾ,
ಹಾ ಆಯ್ತು ಆಯ್ತ್ರಿ.
ಆಯ್ತಾಯ್ತು, ಓಕೆ.
ಅಯ್ಯಪ್ಪ ಎಲ್ಲಾ ಸಭಾ ಎಲ್ಲ ಶಾಂತಿ ಕೇಳಾಗತ್ತಪ್ಪ. ಕೊಡ ಹಾಲ್ಯಾಗ ಹಿಡಿ ಉಪ್ಪು ಹೋಗು ಕೆಲಸ ಮಾಡಿ ಬರ್ತಂದೆ ಇರ್ಲಿ.
ಎಲ್ಲ ಹೊಡೆದು ಹೋಗತ್ತಪ್ಪ ಅದು.
ಹೌದಿಲ್ಲ?
ಹೌದ.
ಅದಕ್ಕೆ ಯಾಕಂತ ಕೇಳಿದ್ರ ಜಾನಪದ ಹೆಂಗ್ ಕೇಳು, ಅವರು ಒಂದು ಹಾಡ್ಯಾರ.
ಯಾಕ್ರಿಪ್ಪ? ಹೆಂಗ್ರಿಪ್ಪ? ಏನಂತ?
ಈ ಸದ್ಯಕ್ಕ ನೀವು ಟ್ರೆಂಡಿಂಗ್ದಾಗ ಇರ್ತಕ್ಕಂಥ ಜಾನಪದ.